ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಶ್ರೀಕೃಷ್ಣ ಮಾಸೋತ್ಸವದ ಅಂಗವಾಗಿ ಲಡ್ಡೋತ್ಸವವನ್ನು ಆಚರಿಸಲಾಯಿತು. ಈ ಪ್ರಯುಕ್ತ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಉಭಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ 108 ಬಗೆಯ ಲಡ್ಡುಗಳ ಪ್ರದರ್ಶನ ನಡೆಯಿತು. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಶ್ರೀಕೃಷ್ಣ ಮಾಸೋತ್ಸವದ ಅಂಗವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಗೀತಾ ಮಂದಿರದಲ್ಲಿ ನೆಲಮಹಡಿಯಲ್ಲಿ ಲಡ್ಡು ಉತ್ಸವ, ಮೊದಲನೇ ಮಹಡಿಯಲ್ಲಿ ಸಂಜೀವಿನಿ ಕರಕುಶಲ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ, ಎರಡನೆಯ ಮಹಡಿಯಲ್ಲಿ ಕೈಮಗ್ಗ ಸೀರೆಗಳ ಹಾಗೂ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಹಾಗೂ ಮೂರನೇ ಮಹಡಿಯಲ್ಲಿ 3D planetarium ಮತ್ತು ಹಾಲೋಗ್ರಾಮ್ ಶೋ ನಡೆಯುತ್ತಿದೆ. ಪರ್ಯಾಯ ಶ್ರೀ ಪುತ್ತಿಗೆ ಹಿರಿಯ ಶ್ರೀಪಾದರು ಹಾಗೂ ಶ್ರೀ ಭಂಡಾರಕೇರಿ ಶ್ರೀಪಾದರು ಅನುಗ್ರಹ ಸಂದೇಶ ನೀಡಿದರು.
ಈ ರೀತಿಯಾಗಿ ಮಾಸಪರ್ಯಂತ ಭಗವಂತನ ಆರಾಧನೆಯನ್ನು ಮಾಡಬೇಕು. ಮತ್ತು ಈಗಾಗಲೇ ನಾನು ಹೇಳಿದ್ದೆವು, ಶ್ರಾವಣ ಮಾಸದಲ್ಲಿ ವೃಂದಾವನದಲ್ಲಿ ಅಂತೂ ಒಂದು ತಿಂಗಳ ಕಾಲ ವಿಶೇಷ ವೈಭವ ಅಲ್ಲಿ ನಡೀತದೆ. ಆದರೆ ಉಡುಪಿ ಕೃಷ್ಣನ ಸನ್ನಿಧಾನದಲ್ಲಿಯೂ ಕೂಡ ಅಂತಹ ಒಂದು ಮಾಸೋತ್ಸವವನ್ನು ಹುಟ್ಟು ಹಾಕಿ ಮೇಲ್ಪಂಕ್ತಿಯನ್ನು ಹಾಕಿರ್ತಕ್ಕಂತಹ ಶ್ರೀಪಾದರನ್ನು ವಿಶೇಷವಾಗಿ ನಾವು ಅಭಿನಂದಿಸ್ತಾ ಇದ್ದೇವೆ. ಇವತ್ತು ಕ್ರೀಡೋತ್ಸವ, ಲಡ್ಡೂತ್ಸವ, ಗೀತೋತ್ಸವ, ಕಲೋತ್ಸವ, ಅನೇಕ ಥರದ ದೋಲೋತ್ಸವ, ಅನೇಕ ಥರದ ಉತ್ಸವದಿಂದ ಭಗವಂತನ ಆರಾಧನೆ, ತನ್ಮೂಲಕವಾಗಿ ಭಕ್ತರ ಮನಸ್ಸಿಗೆ ಹರ್ಷದಾಯಕವಾದಂತಹ ನಿಜವಾಗಿ ಒಂದು ದೊಡ್ಡ ಕೆಲಸವನ್ನು ಮಾಡ್ತಾ ಇರುವುದು. ಇವತ್ತು ಲಡ್ಡೂತ್ಸವ ನಡೀತಾ ಇದೆ.
ಇವತ್ತು ಶ್ರೀಕೃಷ್ಣ ಮಾಸೋತ್ಸವದ ಅಂತರ್ಗತವಾದಂತಹ ಸಪ್ತೋತ್ಸವದ ಪ್ರಯುಕ್ತ ಒಂದು ನೂತನ ಉತ್ಸವ ಲಡ್ಡೂತ್ಸವವನ್ನು ಕೂಡ ನಾವು ಭಕ್ತಿಯಿಂದ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಭಂಡಾರಕೆರೆ ಮಠಾಧೀಶರಾದ ಶ್ರೀ ವಿದ್ಯೇಶ ತೀರ್ಥರು ಇವತ್ತು ಲಡ್ಡುವಿನ 108 ಲಡ್ಡುಗಳ ಸಮರ್ಪಣೆಯನ್ನು ಮಾಡುವ ಮೂಲಕ ಕೃಷ್ಣನಿಗೆ ಒಂದು ವಿಶಿಷ್ಟವಾದ ಒಂದು ಸಮರ್ಪಣೆಯನ್ನು ಮಾಡಿದ್ದಾರೆ.